ಶುರು ಮಾಡೋಣ. ಇಸ್ಕಾನ್ ಶೇಷಾದ್ರಿಪುರಮಿಂದ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಜಗನ್ನಾಥ್ ಬಲದೇವ್ ಸುಭದ್ರ ಸುದರ್ಶನ್ಗೆ ಜೈ, ಗೌರ್ನಿತಾಯ್ ಭಗವಾನ್ಗೆ ಜೈ, ಪರಶುರಾಮ್ ಭಗವಾನ್ಗೆ ಜೈ, ವಾಮನದೇವ್ ಭಗವಾನ್ಗೆ ಜೈ, ಗಿರಿ ಗೋವರ್ಧನ್ಗೆ ಜೈ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಾಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. 15ನೇ ಅಧ್ಯಾಯ ತುಂಬಾ ಬ್ಯೂಟಿಫುಲ್ ಅಧ್ಯಾಯ ಅದು, ಪುರುಷೋತ್ತಮ ಯೋಗ. ಭಗವಂತನ ಒಂದು ಮಹಿಮೆಗಳನ್ನ ನಾವು ತಿಳ್ಕೊತಾ ಇದೀವಿ ಅಲ್ವಾ? ನಾವೊಂದು ಬದ್ಧ ಜೀವಿಗಳು. ಬದ್ಧ ಜೀವಿಗಳು ಭಗವಂತನ ಧಾಮ ಬಗ್ಗೆ, ಭಗವಂತನ ಗುಣದ ಬಗ್ಗೆ, ಭಗವಂತನ ಸಾಮರ್ಥ್ಯತೆ ಬಗ್ಗೆ ತಿಳ್ಕೊಂಡ್ರೆ ನಮ್ಮ ಮನಸ್ಸಿಗೆ ಆಕರ್ಷಣೆ ಆಗತ್ತೆ. ಅಂದ್ರೆ ನಮಗೂ ಅಲ್ಲಿ ಹೋಗ್ಬೇಕು, ಅಲ್ಲಿ ನೋಡ್ಬೇಕು ಅಂತ ಅನ್ಸತ್ತೆ, ಹೌದಾ? ಇವತ್ತು ಕೃಷ್ಣ ಏನ್ ಹೇಳ್ತಾನೆ, 13ನೇ ಶ್ಲೋಕ ನೋಡೋಣ ಇವತ್ತು. ಗಾಮಾವಿಶ್ಯ ಚ ಭೂತಾನಿ ಧಾರಯಾಮ್ಯಹಮೋಜಸ ಪುಷ್ಣಾಮಿ ಚೌಷಧಿ ಸರ್ವಾಃ ಸೋಮೋ ಭೂತ್ವಾ ರಸಾತ್ಮಕಃ. ಗಾಮಾವಿಶ್ಯ ಚ ಭೂತಾನಿ ಧಾರಯಾಮ್ಯಹಮೋಜಸ ಪುಷ್ಣಾಮಿ ಚೌಷಧಿ ಸರ್ವಃ ಸೋಮೋ ಭೂತ್ವಾ ರಸಾತ್ಮಕಃ. ಶ್ರೀ ಪ್ರಭುಪಾದ ಅನುವಾದ. ನಾನು ಪ್ರತಿಯೊಂದು ಲೋಕವನ್ನು ಪ್ರವೇಶಿಸುತ್ತೇನೆ ಮತ್ತು ನನ್ನ ಶಕ್ತಿಯಿಂದ ಅವು ತಮ್ಮ ಪಥದಲ್ಲಿ ಉಳಿಯುತ್ತವೆ. ನಾನು ಚಂದ್ರನಾಗುತ್ತೇನೆ ಮತ್ತು ಹಾಗೆ ಎಲ್ಲ ತರಕಾರಿಗಳಿಗೆ ಜೀವರಸವನ್ನು ನೀಡುತ್ತೇನೆ. ಭಗವಂತ ಏನೇನ್ ಮಾಡ್ತಾರೋ, ಏನೇನ್ ಕೊಡ್ತಾರ ನಮಗೆ ಅದನ್ನ ತಿಳ್ಕೊಳ್ಳೋಣ.
ಸೊ ಗಾಮಾವಿಶ್ಯಚ ಭೂತಾನಿ, ಎಲ್ಲಾ ಲೋಕಗಳು ಅಲ್ವಾ. ನಾವು ಈ ಭೂಮಂಡಲ ನಾವು ನೋಡ್ತೀವಿ 14 ಲೋಕಗಳಿದೆ. ಈ 14 ಲೋಕಗಳು ತೇಲ್ತಾ ಇದೆ ಆಕ್ಚುಲಿ ಅಲ್ವಾ, ಎಲ್ಲೂ ಯಾವ್ದು ಬಿದೋಗಿಲ್ಲ. ಲೋಕಗಳು ಬಿದೋದ್ರೆ ಏನಾಗತ್ತೆ? ನಾವ್ ಏನಾರು ಒಂದ್ ಬಾಲ್ ಮೇಲಕ್ಕೆ ಹಾಕಿದ್ರೆ ಕೆಳಗಡೆ ಬೀಳ್ಬೇಕದು ಅಲ್ವಾ. ಏನ್ ಹೇಳ್ತಾರೆ ಅದಕ್ಕೆ? ಗ್ರಾವಿಟೇಷನಲ್ ಫೋರ್ಸ್ ಅಂತೀವಿ ಹೌದಾ. ಯಾವುದು ಗಾಳಿಯಲ್ಲಿ ಇರೋದಿಲ್ಲ, ಅದೇ ನಾವು ಕೈಯಲ್ಲಿ ಇಟ್ಕೊಂಡಿದ್ರೆ ನಮ್ಮ ಮುಷ್ಟಿದಲ್ಲಿ ಇರತ್ತದು ಹೌದಾ. ಆತರ ಎಷ್ಟೆಲ್ಲ ಬ್ರಹ್ಮಾಂಡಗಳು ಅಂಡ್ ಎಷ್ಟೆಲ್ಲ ಈಚ್ ಬ್ರಹ್ಮಾಂಡದಲ್ಲಿರೋಂಥ ಎಲ್ಲಾ ಲೋಕಗಳು ಈ ಒಂದು ಸ್ಪೇಸ್ ಅಲ್ವಾ, ಈ ಒಂದು ಪ್ರಕೃತಿಯಲ್ಲಿ ತೇಲ್ತಾ ಇದೆ ಎಲ್ಲ ಹೌದಾ. ಇವಾಗ ಭೂಮಿ ತಿರುಗ್ತಾ ಇರತ್ತೆ, ಒಂದು ದಿಕ್ಕಲ್ಲಿ ತಿರುಗ್ತಾ ಇರತ್ತೆ, ಒಂದು ಡೈರೆಕ್ಷನ್ ತಿರುಗ್ತಾ ಇರತ್ತೆ. ಅದ್ ಹೆಂಗ್ ತಿರುಗ್ತದೆ, ಯಾವ್ದ್ರ ಮೇಲೆ ತಿರುಗ್ತದೆ? ಅಲ್ಲೆಲ್ಲ ರೋಡ್ ಇದೆಯಾ, ಏನಿದೆ ಅಲ್ಲಿ? ಆಕ್ಚುಲಿ ಏನು ಇಲ್ಲ ಅಲ್ಲಿ, ಅದೊಂದು ಅಲ್ವಾ, ಏನು ಇಲ್ಲ ಆಕ್ಚುಲಿ, ಜಸ್ಟ್ ಒಂದು ಸ್ಪೇಸ್ ಅಷ್ಟೇ ಅದು. ಆ ಸ್ಪೇಸ್ ಅಲ್ಲಿ ಎಲ್ಲಾ ಗ್ರಹಗಳು ಒಂದೊಂದೊಂದೊಂದು ಜಾಗದಲ್ಲಿದೆ, ಒಂದೊಂದೊಂದೊಂದು ದಿಕ್ಕಲ್ಲಿ ತಿರುಗ್ತಾ ಇದೆ ಆಕ್ಚುಲಿ. ಸೊ ಇದನ್ನ ನೋಡ್ಕೊಂತಾ ಇರೋದು ಆಕ್ಚುಲಿ ಕೃಷ್ಣನೇ. ಅವನ ಶಕ್ತಿಯಿಂದ ಎಲ್ಲ ಅದು ಎಲ್ಲ ಗ್ರಹಗಳು ಒಂದೊಂದೊಂದೊಂದು ಜಾಗದಲ್ಲಿ ಫಿಕ್ಸ್ ಆಗಿದೆ. ಎಲ್ಲ ಒಟ್ಟಿಗೆ ಸೇರ್ಬಿಟ್ರೆ ಏನಾಗತ್ತೆ? ಎಲ್ಲ ಗ್ರಹಗಳು ಎಲ್ಲ ಅಲ್ಲೋಲ ಕಲ್ಲೋಲ ಆಗೋಗ್ಬಿಡುತ್ತೆ ಅಲ್ವಾ, ಎಲ್ಲ ಗ್ರಹ ಗ್ರಹ ಹೊಡ್ಕೊಂಡ್ಬಿಡತ್ತೆ. ಆತರ ಯಾವ್ದು ಆಗ್ತಿಲ್ವಲ್ಲ ಅಲ್ವಾ. ಎಲ್ಲಾ ಗ್ರಹ ಪ್ರಾಪರ್ ಆಗಿ ಒಂದೊಂದು ದಿಕ್ಕಲ್ಲಿ ಒಂದೊಂದು ಜಾಗದಲ್ಲಿ ಒಂದೊಂದು ಆರ್ಬಿಟಲ್ ತಿರುಗ್ತದೆ ಅಂತ ಹೇಳ್ತಾರೆ. ಸೊ ಅದು ಕೃಷ್ಣ ಹೇಳ್ತಾ ಇರ್ತಾರೆ, ಎಲ್ಲಾ ಗ್ರಹಗಳು ಪ್ರತಿಯೊಂದು ಲೋಕವನ್ನು ಪ್ರವೇಶಿಸುತ್ತೇನೆ ಮತ್ತು ನನ್ನ ಶಕ್ತಿಯಿಂದ ಅವು ತಮ್ಮ ಪಥದಲ್ಲಿ ಉಳಿಯುತ್ತದೆ. ನನ್ನ ಶಕ್ತಿಯಿಂದ, ಭಗವಂತನ ಶಕ್ತಿಯಿಂದ, ಭಗವಂತನ ಕೆಪಾಸಿಟಿಯಿಂದ, ಭಗವಂತನ ಒಂದು ಆರ್ಡರ್ ಇಂದ ಎಲ್ಲ ನಡೀತಾ ಇರೋದು ಆಕ್ಚುಲಿ. ನಾವು ಬ್ರಹ್ಮ ಸಂಹಿತೆಯಲ್ಲಿ ಕೂಡ ನೋಡಿದ್ವಲ್ಲ, ಭಗವಂತನ ಒಂದು ಆರ್ಡರ್ ಇಂದ ಸೂರ್ಯ ಬೆಳಗ್ಗೆ ಬರತ್ತಂತೆ, ಬೆಳಗ್ಗೆ ಬಂದು ಇಡೀ ಪ್ರಪಂಚನ ಬೆಳಗ್ಸತ್ತೆ. ಇವತ್ತು ಭಾವಾರ್ಥ ನೋಡೋಣ. ಎಲ್ಲಾ ಲೋಕಗಳು ಪ್ರಭುವಿನ ಶಕ್ತಿಯಿಂದಲೇ ಗಾಳಿಯಲ್ಲಿ ತೇಲುತ್ತವೆ ಎಂದು ತಿಳಿದಿದೆ. ಪ್ರಭುವು ಪ್ರತಿಯೊಂದು ಅಣುವಿನಲ್ಲಿ, ಪ್ರತಿಯೊಂದು ಲೋಕದಲ್ಲಿ ಮತ್ತು ಪ್ರತಿಯೊಬ್ಬ ಜೀವಿಯಲ್ಲಿ ಪ್ರವೇಶಿಸುತ್ತಾನೆ. ಭಗವಂತ ಪ್ರತಿಯೊಂದು ಅಣು ಅಣುದಲ್ಲೂ ಕೃಷ್ಣ ಹೋಗಿ ಅಲ್ಲಿ ತಾಳ್ತಾನೆ, ಅಲ್ಲಿ ವಾಸ ಮಾಡ್ತಾನೆ. ಅವಾಗ್ಲೇ ಆ ಒಂದು ವಸ್ತು ಆ ತರ ವರ್ಕ್ ಆಗಕ್ ಸಾಧ್ಯ. ಜೀವಿದಲ್ಲಿ ಭಗವಂತ ಬಂದಿಲ್ಲ ಅಂದ್ರೆ ಪರಮಾತ್ಮನಾಗಿ ಆ ಜೀವಿಗೇನು ಬೆಲೆನೇ ಇಲ್ಲ ಅಲ್ವಾ, ಅದೊಂದು ಸತ್ತ ಶವ.
ಅಂದ್ರೆ ವಸ್ತುದಲ್ಲಿ ಈಗ ಒಂದು ಕ್ಲಾಕ್ ಇದೆ, ಇವಾಗ ಒಂದು ಮೊಬೈಲ್ ಫೋನ್ ಇದೆ. ಈ ಮೊಬೈಲ್ ಫೋನ್ ಇದೇ ತರ ಇರ್ಬೇಕು ಅಂದ್ರೆ ಅದ್ರಲ್ಲಿ ಕೃಷ್ಣ ಇರ್ಬೇಕು, ಅದ್ರಲ್ಲಿ ಕೃಷ್ಣನ ಒಂದು ಅಂಶ ಇರ್ಬೇಕು. ಇದು ಜೀವ ಇಲ್ಲ ಇದಕ್ಕೆ, ಆದ್ರೂ ಭಗವಂತ ಪರಮಾತ್ಮ ಇದ್ರಲ್ಲಿ ಇರ್ತಾನೆ, ಅವನ ಒಂದು ಅಂಶ ಇದ್ರಲ್ಲಿ ಇದೆ. ಪ್ರತಿಯೊಂದು ವಸ್ತುದಲ್ಲೂ ಅವನಿದ್ದಾನೆ ಆಕ್ಚುಲಿ. ಹಾಗಾಗಿ ಅದು ಆ ಒಂದು ನೇಚರ್, ಆ ಒಂದು ರೂಪ, ಆ ಒಂದು ಕಾರ್ಯ ಮಾಡೋದಕ್ಕೆ ಸಾಧ್ಯ ಆ ವಸ್ತುಗೆ. ಅವನಿಲ್ಲ ಅಂದ್ರೆ ಎಲ್ಲೂ ಯಾವುದು ಏನು ಇರೋದಕ್ಕೆ ಸಾಧ್ಯ ಇಲ್ಲ. ಅವನು ಅಂದ್ರೆ ಡೈರೆಕ್ಟ್ ಆಗ ಅಂದ್ರೆ ಅವನ ಒಂದು ಶಕ್ತಿ, ಅವನು ಹೇಗಿರ್ತಾನೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳಕ್ ಆಗಲ್ಲ, ಅದ್ ನಾವು ಕಣ್ಣಿಂದ ನೋಡಕ್ಕಾಗಲ್ಲ, ನಾವು ಗ್ರಹಿಸಕ್ಕಾಗಲ್ಲ. ಆದ್ರೆ ಅವನು ಇದ್ದಾನೆ. ಅದೇ ಹೇಳ್ತಾರೆ, ಪ್ರಭುವು ಪ್ರತಿಯೊಂದು ಅಣುವಿನಲ್ಲಿ, ಪ್ರತಿಯೊಂದು ಲೋಕದಲ್ಲಿ, ಪ್ರತಿಯೊಂದು ಜೀವಿಯಲ್ಲಿ ಕೂಡ ಪ್ರವೇಶಿಸ್ತಾನೆ. ಇದನ್ನು ಬ್ರಹ್ಮ ಸಂಹಿತೆಯಲ್ಲಿ ಕೂಡ ಚರ್ಚಿಸುತ್ತಿದೆ. ದೇವೋತ್ತಮ ಪರಮ ಪುರುಷನಾದ ಪರಮಾತ್ಮನ ಒಂದು ಪೂರ್ಣ ಭಾಗವು ಲೋಕವನ್ನು, ವಿಶ್ವವನ್ನು, ಜೀವಿಯನ್ನು ಮತ್ತು ಅಣುವನ್ನು ಸಹ ಪ್ರವೇಶಿಸುತ್ತದೆ ಎಂದು ಅಲ್ಲಿ ಹೇಳಿದೆ. ಅವನ ಪ್ರವೇಶದಿಂದ ಪ್ರತಿಯೊಂದರ ಉಚಿತ ಅಭಿವ್ಯಕ್ತಿಯಾಗುತ್ತದೆ. ಜೀವಾತ್ಮನು ಇದ್ದಾಗ ಜೀವಂತ ಮನುಷ್ಯನು ನೀರಿನ ಮೇಲೆ ತೇಲಬಲ್ಲ. ಆದರೆ ಜೀವದ ಕಿಡಿಯು ದೇಹವನ್ನು ಬಿಟ್ಟು ದೇಹವು ಸತ್ತಾಗ ಅದು ಮುಳುಗುತ್ತದೆ. ಹೌದಾ? ಒಂದು ಮನುಷ್ಯ ನೀರ್ ಮೇಲೆ ಈಜ್ಬೋದು ಅವನು, ತೇಲ್ಬೋದು ಅವನು. ಒಂದ್ಸರಿ ಅವನು ಸತ್ತ ಅಂದ್ರೆ, ಅವನ ಆತ್ಮ ಹೊರಗೆ ಹೋಯ್ತು ಅಂದ್ರೆ ಏನಾಗ್ತಾನ ಅವನು? ಇಮ್ಮಿಡಿಯೇಟ್ ಆಗಿ ಅವನು ಒಳಗಡೆ ಹೋಗ್ಬಿಡ್ತಾನೆ, ಮುಳುಗೋಗ್ಬಿಡ್ತಾನೆ. ಇಮ್ಮಿಡಿಯೇಟ್ ಆಗಿ ಒಂದು ಕ್ಷಣದಲ್ಲಿ ಅವನು ಮುಳುಗ್ತಾನೆ. ಅದಕ್ಕೆ ಎಷ್ಟೋ ಸರಿ ಹೇಳೋದು, ಈಜಕ್ಕೆ ಹೋದಾಗ ಜನ ಎಷ್ಟೋ ಸರಿ ನೀರ್ ಕುಡಿದ್ಬಿಟ್ಟು ಪ್ರಾಣ ಬಿಟ್ಬಿಡ್ತಾರೆ. ಪ್ರಾಣ ಬಿಟ್ಟಿದ ತಕ್ಷಣ ಏನಾಗುತ್ತೆ, ಅದು ಮುಳುಗೋಗ್ಬಿಡುತ್ತೆ. ಮತ್ತೆ ತುಂಬಾ ಕಾಲ ಆದ್ಮೇಲೆ ಮತ್ತೆ ಅದು ಎಲ್ಲ ಅದು ಡಿಕಂಪೋಸ್ ಆಗ್ಬಿಟ್ರೆ, ಕೊಳ್ತು ಹೋಗ್ಬಿಟ್ರೆ ಏನಾಗುತ್ತೆ, ಅದು ಮತ್ತೆ ಮೇಲ್ಗಡೆ ಬಂದು ತೇಲತ್ತೆ. ಹಾಗೆ ಪ್ರಾಣಶಕ್ತಿ ಇರೋದ್ರಿಂದನೇ ಮನುಷ್ಯ ತೇಲಕ್ ಸಾಧ್ಯ, ಮನುಷ್ಯ ಈಜಕ್ ಸಾಧ್ಯ. ಕೊಳೆತು ಹೋಗುವಾಗ ಅದು ಹುಲ್ಲಿನಂತೆ ಮತ್ತು ಇತರ ವಸ್ತುಗಳಂತೆ ತೇಲುತ್ತದೆ. ಆದರೆ ಮನುಷ್ಯನು ಸಾಯುತ್ತಲೇ ಅವನು ನೀರಿನಲ್ಲಿ ಮುಳುಗುತ್ತಾನೆ. ಹೀಗೆಯೇ ಈ ಎಲ್ಲಾ ಲೋಕಗಳು ಆಕಾಶದಲ್ಲಿ ತೇಲುತ್ತಿದೆ. ಇದಕ್ಕೆ ಕಾರಣ ದೇವೋತ್ತಮ ಪರಮಪುರುಷನ ಪರಮಶಕ್ತಿಯ ಪ್ರವೇಶ. ಭಗವಂತನ ಶಕ್ತಿಯು ಮುಷ್ಟಿಯೊಳಗಿರುವ ಮಣ್ಣಿನಂತೆ ಪ್ರತಿಯೊಂದು ಲೋಕವನ್ನು ಬೀಳದಂತೆ ತಡೆ ಹಿಡಿದಿದೆ. ಹಿಂಗೆ ನಾವು ಕೈಯಲ್ಲಿ ಏನಾರು ಇಟ್ಕೊಂಡ್ರೆ ಗಟ್ಟಿಯಾಗಿರತ್ತಲ್ಲ ಸಾಮಾನು, ಹಂಗೆ ಅವನ ಮುಷ್ಟಿಯಲ್ಲಿ ಎಲ್ಲ ಇದೆ. ಭಗವಂತನ ಕೈಯಲ್ಲಿ ಎಲ್ಲ ಲೋಕಗಳನ್ನ ಇಟ್ಕೊಂಡಂಗೆ. ನನ್ಗಷ್ಟು ದೊಡ್ಡ ಕೈ ಇದೆಯಾ ಅಂದ್ರೆ ನನ್ಗಷ್ಟು ದೊಡ್ಡ ಕೈ ಇದೆ.
ಅಲ್ವಾ? ಅವನಿಗೆ ಬೇಕಾದಷ್ಟು ನಾವು ನೋಡ್ಲಿಲ್ವಾ ಯೂನಿವರ್ಸಲ್ ಫಾರ್ಮ್ ಅಲ್ಲಿ ಭಗವಂತನ ವಿರಾಟ ಪುರುಷನ ರೂಪದಲ್ಲಿ ಎಲ್ಲಾ ಲೋಕಗಳು ಅವನಲ್ಲೇ ಇದೆ ಅಲ್ವಾ? ಎಷ್ಟೊಂದು ಹಲವಾರು ಮುಖಗಳು, ಹಲವಾರು ಕೈಗಳು, ಹಲವಾರು ಭುಜಗಳು ಅವನಿಗೆ ಯಾಕೆ ಇರೋದಿಲ್ಲ? ಅದೇ ನಾವು ನಮ್ಮ ಬುದ್ಧಿ ಶಕ್ತಿಯಿಂದ ನಾವು ಕೃಷ್ಣನ ಲಿಮಿಟ್ ಮಾಡೋದಕ್ಕಾಗಲ್ಲ. ಅವನಿಗೆ ಇಷ್ಟೇ ಆಗತ್ತೆ ಅಂತ ಹೇಳಕ್ ಆಗಲ್ಲ. ಅವ್ನಿಗೆ ಏನ್ ಬೇಕಾದ್ರೂ ಆಗ್ಬೋದು, ಅವ್ನು ಏನ್ ಬೇಕಾದ್ರೂ ಮಾಡ್ಬೋದು ಅಲ್ವಾ? ಅವ್ನು ಇಷ್ಟೇ ಮಾಡಕ್ಕಾಗತ್ತೆ, ಅವ್ನು ಸಾಮಾನ್ಯ ಜೀವಿ ಆಗ್ಬಿಡ್ತಾನೆ. ಸಾಮಾನ್ಯ ಜೀವಿಗೆ ನಾವು ಹೋಲ್ಸಕ್ ಆಗಲ್ಲ ಅವನು, ರೈಟ್? ಯಾರಾದರೂ ಒಂದು ಹಿಡಿ ಮಣ್ಣನ್ನು ಕೈಯಲ್ಲಿ ಹಿಡಿದುಕೊಂಡರೆ ಆ ಮಣ್ಣು ಬೀಳುವ ಸಾಧ್ಯತೆ ಇಲ್ಲ. ಆದರೆ ಅದನ್ನು ಗಾಳಿಯಲ್ಲಿ ಎಸೆದರೆ ಅದು ಕೆಳಕ್ಕೆ ಬೀಳುತ್ತದೆ. ಹಾಗೆಯೇ ವಾಸ್ತವವಾಗಿ ಪರಮಪ್ರಭುವಿನ ವಿಶ್ವರೂಪವು ಗಾಳಿಯಲ್ಲಿ ತೇಲುತ್ತಿರುವ ಈ ಲೋಕಗಳನ್ನು ತನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡಿದೆ. ಅವನ ಶಕ್ತಿ ಸಾಮರ್ಥ್ಯಗಳಿಂದ ಎಲ್ಲ ಚರಾಚರ ವಸ್ತುಗಳು ತಮ್ಮ ಸ್ಥಳದಲ್ಲೇ ಉಳಿಯುತ್ತವೆ. ದೇವೋತ್ತಮ ಪರಮಪುರುಷರಿಂದ ಸೂರ್ಯನು ಬೆಳಗುತ್ತಾನೆ ಮತ್ತು ಲೋಕಗಳು ಒಂದೇ ಸಮನಾಗಿ ಚಲಿಸುತ್ತವೆ.
Welcome to bit. Welcome to bit. Welcome to.
ಅವನು ಇಲ್ಲದಿದ್ದರೆ ಎಲ್ಲಾ ಲೋಕಗಳು ಗಾಳಿಯಲ್ಲಿನ ಮಣ್ಣಿನಂತೆ ಚದರಿ ಹೋಗಿ ವಿನಾಶವಾಗುತ್ತಿದ್ದವು. ಲೋಕಗಳ ಗ್ರಹಗಳೆಲ್ಲ ಆ ಜಾಗದಲ್ಲಿ ಇಲ್ಲದೆ ಹೋಗಿದ್ರೆ, ದಿಕ್ಕುಗಳಲ್ಲಿ ಇಲ್ಲದೆ ಹೋಗಿದ್ರೆ, ಒಂದ್ ಇರೋ ಜಾಗದಲ್ಲಿ ಇಲ್ಲದೆ ಹೋದ್ರೆ ಏನಾಗತ್ತೆ? ಲೋಕಗಳು ಎಲ್ಲೋ ಎಲ್ಲೋ ತೇಲ್ತಾ ಇದೆ ಅಂದ್ರೆ ಏನಾಗತ್ತೆ ನಮ್ಮ ಪರಿಸ್ಥಿತಿ, ಎಲ್ಲ ಜೀವಿಗಳ ಪರಿಸ್ಥಿತಿ ಅಲ್ವಾ? ಏನ್ ಬೇಕಾದ್ರೂ ಆಗ್ಬೋದು ನಮ್ಗೆ ಅಲ್ವಾ? ಜಸ್ಟ್ ಲೈಕ್ ನಾವ್ ಏರೋಪ್ಲೇನ್ ಅಲ್ಲಿ ಹೋಗ್ಬೇಕಾದ್ರೆ ಯೋಚನೆ ಮಾಡಿ, ಏರೋಪ್ಲೇನ್ ಸರಿಯಾಗಿ ಹೋಗ್ತಾ ಇದೆ, ಒಂದು ಕರೆಕ್ಟ್ ಆಗಿ, ಒಂದು ಸ್ಮೂತ್ ಆಗಿ, ಒಂದು ಪ್ರಾಪರ್ ಡೈರೆಕ್ಷನ್ ಅಲ್ಲಿ, ಏನು ಅಡಚಣೆಗಳಿಲ್ಲದೆ, ಏನು ಜಾಸ್ತಿ ಗಾಳಿ ಇಲ್ಲಪ್ಪ, ಏನು ತೊಂದರೆ ಇಲ್ಲ ಅಂದ್ರೆ ವೆದರ್ ಅಲ್ಲಿ ಚೆನ್ನಾಗಿ ಹೋಗತ್ತೆ. ಸ್ವಲ್ಪ ಗುಡುಗು ಸಿಡ್ಲು, ಸ್ವಲ್ಪ ಗಾಳಿ ಜಾಸ್ತಿ ಇರೋದನ್ನ ತಕ್ಷಣ ಅವರು ಅನೌನ್ಸ್ ಮಾಡಕ್ ಶುರು ಮಾಡ್ತಾರೆ ಅಲ್ವಾ? ವೆದರ್ ಸರಿ ಇಲ್ಲ, ಎಲ್ರು ನಿಮ್ ಸೀಟ್ ಬೆಲ್ಟ್ ಹಾಕೊಳ್ಳಿ, ಸರಿಯಾಗಿ ಇದೇ ಜಾಗದಲ್ಲಿ ಕೂತ್ಕೊಳ್ಳಿ, ಎದ್ದೇಳ್ಬೇಡಿ, ಹೌದಾ? ಹೇಳ್ತಾರ ಇಲ್ವಾ? ಅಂದ್ರೆ ಯಾಕೆ ಯಾಕೆ ಹೇಳ್ತಾರೆ ಅದು? ಬಿದ್ದಿ ನಾವ್ ಏನ್ ಬೇಕಾದ್ರೂ ಗಾಯ ಮಾಡ್ಕೊಂಡು ಸಾಯ್ಲೂಬಹುದು ಅಲ್ವಾ? ಜಸ್ಟ್ ಏರೋಪ್ಲೇನ್ ಅಲ್ಲಿ ಇದು ನಮ್ಮ ಪರಿಸ್ಥಿತಿ. ಹಂಗೆ ಗ್ರಹಗಳೇ ಆ ತರ ಆಗ್ಬಿಟ್ರೆ. ಸೊ ನಾವು ಕೃಷ್ಣನ ಶಕ್ತಿನ ನಾವು ಏನು ಇಲ್ಲ ಅನ್ಕೊಳಕ್ಕಾಗಲ್ಲ. ಅವ್ನು ಯಾರು ಅಂತ ನಮ್ಗೆ ಪುರುಷೋತ್ತಮ ಯೋಗದಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ ಅಲ್ವಾ, ಏನೇನ್ ನಾನು ಮಾಡ್ತಾ ಇದ್ದೀನಿ ಅಂತ. ಹಾಗೆಯೇ ಚಂದ್ರನು ಎಲ್ಲಾ ತರಕಾರಿಗಳನ್ನು ಪೋಷಿಸುವುದು ದೇವೋತ್ತಮ ಪರಮಪುರುಷನಿಂದಾಗಿ. ಸೊ ನಾವೆಲ್ಲ ನಾವು ತಿನ್ನೋ ರುಚಿಕರವಾದಂತ ಪದಾರ್ಥಗಳಿಗೆ ಜ್ಯೂಸ್ ಎಲ್ಲಿಂದ ಬರ್ತಾ ಇದೆ? ಚಂದ್ರನಿಂದ ಬರ್ತಾ ಇದೆ ಅಲ್ವಾ? ಚಂದ್ರ ಯಾರು? ಚಂದ್ರ ಭಗವಂತನ ಇನ್ನೊಂದು ಕಣ್ಣು, ಸೂರ್ಯ ಚಂದ್ರ ಭಗವಂತನ ಕಣ್ಣುಗಳಿದ್ದಾವೆ. ಸೊ ಚಂದ್ರಗ್ರಹದಿಂದ ಆ ಒಂದು ರೇಷ್ಮೆಯ ಕಿರಣ ಏನ್ ಬರುತ್ತೋ ಅದರಿಂದ ಎಲ್ಲಾ ತರಕಾರಿಗಳಿಗೆ, ಎಲ್ಲಾ ಕಾಳು, ನಾವು ತಿನ್ನೋ ಪದಾರ್ಥಗಳು, ನಾವು ಸೇವಿಸುವಂತ ಎಲ್ಲ ಇದನ್ನು
அப்ப அந்த குரு சொன்னாரு.
ಆ ಒಂದು ರುಚಿ ಅನ್ನೋದಿದೆ, ಆ ಒಂದು ಜ್ಯೂಸ್ ಅನ್ನೋದಿದೆ, ಆ ಒಂದು ಟೇಸ್ಟ್ ಅದರಿಂದ ಬರ್ತಾ ಇರುತ್ತೆ. ಇಲ್ಲಿಂದ ಚಂದ್ರನ ಒಂದು ಬೆಳಕಿನಿಂದ, ಚಂದ್ರನ ಪ್ರಭಾವದಿಂದ ತರಕಾರಿಗಳು ರುಚಿಯಾಗುತ್ತದೆ. ಬೆಳದಿಂಗಳಲ್ಲಿದ್ದರೆ ತರಕಾರಿಗಳು ಬೆಳೆಯುವುದಾಗಲಿ ರುಚಿಯಾಗುವುದಾಗಲಿ ಸಾಧ್ಯವಿಲ್ಲ. ಆ ಬೆಳದಿಂಗಳ ಒಂದು ಲೈಟ್ ಇಂದ ನಮ್ಮ ತರಕಾರಿಗಳು ಟೇಸ್ಟಿ ಆಗ್ತಾ ಇರ್ತದೆ, ಫ್ರೆಶ್ ಆಗಿರುತ್ತೆ. ಪರಮ ಪ್ರಭುವು ನೀಡುವುದರಿಂದ ಮನುಕುಲವು ಕೆಲಸ ಮಾಡುತ್ತಿದೆ, ನೆಮ್ಮದಿಯಾಗಿದೆ ಮತ್ತು ಆಹಾರವನ್ನು ಸವಿಯುತ್ತದೆ. ಇಲ್ಲವಾದರೆ ಮನುಕುಲವು ಉಳಿಯಲಾರದು. ರಸಾತ್ಮಕ ಎನ್ನುವ ಪದವು ಬಹಳ ಮುಖ್ಯವಾದದ್ದು. ಚಂದ್ರನ ಮೂಲಕ ಪರಮಪ್ರಭುವು ಬೀರುವ ಪ್ರಭಾವದಿಂದಾಗಿ ಎಲ್ಲಾ ವಸ್ತುಗಳು ರುಚಿಯಾಗುತ್ತವೆ. ರುಚಿ ಇಲ್ಲ ಅಂದ್ರೆ ನಾವೇನಾದ್ರು ಸೇವನೆ ಮಾಡಕ್ಕಾಗತ್ತೆ? ಟೇಸ್ಟ್ ಇಲ್ಲಪ್ಪ ಊಟದಲ್ಲಿ, ತಿಂಡಿದಲ್ಲಿ, ತಿನ್ನೋದಕ್ಕೆ ಆಗಲ್ಲ, ಸೇವಿಸೋದಕ್ಕೆ ಆಗೋದಿಲ್ಲ. ಬಟ್ ಆ ರುಚಿ ಬರ್ತಾ ಇರೋದು ನಮಗೆ ಚಂದ್ರನ ಒಂದು ಬೆಳದಿಂಗಳಿಂದ ಅಂತ ಕೃಷ್ಣ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಭಗವಂತನ ಸಾಮರ್ಥ್ಯತೆ ಒಂದೊಂದು ಒಂದೊಂದು ಶ್ಲೋಕದಲ್ಲಿ ನಾವು ನೋಡ್ತಾ ಬರ್ತೀವಿ ಈಗ 15ನೇ ಅಧ್ಯಾಯದಲ್ಲಿ. ಸೊ that ಕೊನೆಯ ಶ್ಲೋಕದಲ್ಲಿ ಏನ್ ಹೇಳ್ತಾನೆ ಭಗವಂತ, ಇದೆಲ್ಲ ಒಂದು ತಿಳ್ಕೊಂಡು ಒಂದು ಜೀವಿ ಈ ಒಂದು ಭೌತಿಕ ಪ್ರಪಂಚದಿಂದ ಹೊರಗೆ ಬರೋದಿಕ್ಕೆ, ಅಂದ್ರೆ ನಮ್ಗಿಂತ ಈ ಒಂದು ನಾನು ಇರೋ ಜಾಗಕ್ಕಿಂತ ಇನ್ನೂ ಚೆನ್ನಾಗಿರೋಂತ ಒಂದ್ ಜಾಗ ಇದೆ, ಅದು ಭಗವಂತ ಇರುವಂತ ಜಾಗ ಅನ್ನೋ ಒಂದು ಅರಿವಿಗೆ ಬರ್ತಾನೆ, ಅನ್ನೋ ಒಂದು ತಿಳುವಳಿಕೆಗೆ ಬರ್ತಾನ. ಇಲ್ಲಾಂದ್ರೆ ನಾವೇನ್ ಭಾವಿಸ್ತೀವಿ, ಎಲ್ಲ ನನ್ನ ಹತ್ರ ಸುಖ ಸುಖ ಸಂತೋಷವಾಗೇ ಇದೀವಿ, ನಾವೆಲ್ಲ ಇಲ್ಲಿ ಅರೇಂಜ್ಮೆಂಟ್ ಮಾಡ್ಕೊಂಡಿದೀವಪ್ಪ, ಇಲ್ಲಿ ಸುಖವಾಗಿರೋದಕ್ಕೆ ಎಲ್ಲಾ ತರ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ ಅನ್ಕೋತೀವಿ, ಹೌದಾ? ಬಟ್ ನಾವೆಲ್ಲಾನು ಭಗವಂತನ ಮೇಲೆ ಡಿಪೆಂಡ್ ಆಗಿದ್ದೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅವನ ಶಕ್ತಿ ಇಲ್ಲ ಅಂದ್ರೆ, ಅವನ ಸಾಮರ್ಥ್ಯ ಇಲ್ಲ ಅಂದ್ರೆ ನಾವ್ ಯಾರು ಉಳಿಯೋದಿಕ್ಕಾಗಲ್ಲ, ಏನು ತಿನ್ನೋದಿಕ್ಕಾಗೋದಿಲ್ಲ, ತಿನ್ನೋದ್ರಿಂದ ಅರಗಿಸ್ಕೊಳಕ್ಕಾಗೋದಿಲ್ಲ, ಯಾವುದೂ ಮಾಡೋದಕ್ಕಾಗಲ್ಲ. ಅಷ್ಟು ಡಿಪೆಂಡ್ ಆಗಿದ್ದೀವಿ ಅವನು ಜೀವಿ. ಹಾಗಾಗಿ ಜೀವಿ ಯಾವತ್ತೂ ಭಗವಂತನ ಸಮ ಆಗಕ್ ಸಾಧ್ಯನೇ ಇಲ್ಲ. ಇಬ್ರು ಒಂದೇ ಅಂತ ಹೇಳೋದು ತಪ್ಪು ಸಿದ್ಧಾಂತ. ಅದು ಜೀವಿ ಯಾವಾಗ್ಲೂ ಜೀವಿಯೇ ಭಗವಂತನ ಮೇಲೆ ನಿರ್ಭರನಾಗಿರ್ತಾನೆ. ಹೆಂಗೆ ಮಕ್ಕಳು ತಂದೆ ತಾಯಿ ಮೇಲೆ ನಿರ್ಭರರಾಗಿರ್ತಾರೆ. ಅವ್ರೆಷ್ಟೇ ದುಡಿಮೆ ಮಾಡಿದ್ರು ಕೂಡ ನಾಳೆ ದೊಡ್ಡವರಾದ್ಮೇಲೆ ಅವ್ರೆಷ್ಟೇ ಅವ್ರ ಕಾಲ್ ಮೇಲೆ ನಿಂತ್ಕೊಂಡ್ರು ಕೂಡ ಅವ್ರು ಹೇಳಕ್ಕಾಗತ್ತ, ನಿನ್ ಸ್ಥಾನ ಇವಾಗ ನಾನು ತಗೊಂಡಿದ್ದೀನಿ, ನಾನು ನೀನು ಸಮ ಅಂತ ಹೇಳಕ್ಕಾಗತ್ತ ಯಾವ್ದಾರ ಸಮಯದಲ್ಲಿ? ಅವ್ರೆಷ್ಟೇ ಹಿರಿಯರಾಗ್ಬೋದು, ಬಟ್ ಆದ್ರೂ ಅವರು ಮಕ್ಕಳು ಅಲ್ವಾ, ಆದ್ರೂ ಅವ್ರು ಡಿಪೆಂಡ್ ಆಗೇ ಇರ್ತಾರ. ಅವ್ರು ಏನಾದ್ರೂ ಒಂದು ಅವ್ರಿಗೆ ಬೇಕೇ ಬೇಕಾಗತ್ತೆ. ಅದೇ ತರ ಸೇಮ್ ಎಲ್ಲಾ ಜೀವಿಗಳು ಭಗವಂತನ ಮಕ್ಕಳೇ ಇದ್ದಂಗೆ. ಮಕ್ಕಳುಗಳು ಎಷ್ಟೇ ಹಿರಿಯರಾಗಿರ್ಬೋದು, ಎಷ್ಟೇ ದೊಡ್ಡರಾಗ್ಬೋದು, ಎಷ್ಟೇ ಪವರ್ಫುಲ್ ಆಗಿರ್ಬೋದು, ಆದ್ರೂ ಅವರು ಭಗವಂತನ ಮೇಲೆ ಡಿಪೆಂಡ್ ಆಗ್ಲೇಬೇಕು.
ಇನ್ನೇ ಒಂದು ಗರುಡನ ಒಂದು ಸ್ಟೋರಿ ನೋಡ್ತಾ ಇದ್ದೆ ನಾನು. ಅದರಲ್ಲಿ ಗರುಡ ದೇವ ಅವ್ರ ತಾಯಿನ ಕಾಪಾಡೋದಕ್ಕೋಸ್ಕರ ಒಂದು ಅಮೃತದ ಒಂದು ಪಾಟ್ ತಗೊಂಬರ್ಬೇಕು. ಎಲ್ಲಿ ಎಲ್ಲೋ ದೇವಲೋಕದ ಹತ್ರ ಹೋಗಿ. ಗರುಡ ತುಂಬಾ ಸಾಮರ್ಥ್ಯತೆ ಇದೆಯಂತೆ, ತುಂಬಾ ಪವರ್ಫುಲ್, ತುಂಬಾ ದೂರ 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 ಹೋಗ್ಬೋದು, ಆರ್ಬೋದು. ಬಟ್ ಆದ್ರೆ ಅವನೊಂದು ಪಕ್ಷಿ ಅಷ್ಟೇ. ಸೊ ಅದ್ ಯಾವ ತರ ಇದೆ ಅಂದ್ರೆ ಆ ಅಮೃತದ ಒಂದು ಪಾಟ್ ಎಲ್ಲಿಟ್ಟಿದ್ದಾರೆ ಅಂದ್ರೆ, ಒಂದ್ ಎಲ್ಲೋ ಬೆಟ್ಟದ ಹಿಂದ್ಗಡೆ ದೊಡ್ಡ ಒಂದು ಸಮುದ್ರ ಇದೆ, ಬೆಂಕಿ ಸಮುದ್ರ ಇದೆ. ಆ ಬೆಂಕಿ ಸಮುದ್ರ ದಾಟಿದ್ರೆ ಒಂದು ಚಕ್ರ ತಿರುಗ್ತಾ ಇರತ್ತೆ. ಆ ಚಕ್ರದ ಮಧ್ಯದಲ್ಲಿ ಇದೆ. ಅಲ್ಲಿ ಎರಡು ದೊಡ್ಡ ದೊಡ್ಡ ಸರ್ಪಗಳು ಇದೆ ಅದನ್ನ ಕಾಯೋದಕ್ಕೆ. ಸೊ ಗರುಡ ಏನ್ ಮಾಡ್ತಾನೆ, ತಕ್ಷಣ ಅದ್ ನೋಡಿ ಫಸ್ಟ್ ಅವ್ನು ಕೇಳ್ತಿಳ್ಕೊತಾನೆ, ಒಬ್ರು ಋಷಿ ಸಿಗ್ತಾರೆ, ಅವ್ರನ್ನ ಕೇಳ್ತಾನೆ ಎಲ್ಲಿದೆ ಅಂತ. ಸೊ ಅವ್ರು ಹೇಳ್ತಾರೆ ಈ ಜಾಗದಲ್ಲಿ ಇದೆ ಅಂತ. ಯಾಕಂದ್ರೆ ಅವ್ರ ತಾಯಿನ ಕಾಪಾಡ್ಬೇಕು. ಅವ್ರ ತಾಯಿನ ಒಬ್ಳು ಇನ್ನೊಬ್ಳು ಕಶ್ಯಪ ಮುನಿನ ಇನ್ನೊಬ್ಳು ಹೆಂಡತಿ ಆಕ್ಚುಲಿ ಟ್ರ್ಯಾಪ್ ಮಾಡಿರ್ತಾಳೆ, ಜೈಲಲ್ಲಿ ಇಟ್ಟಿರ್ತಾಳೆ. ಸೊ ಅವಳನ್ನ ಕಾಪಾಡೋದಕ್ಕೋಸ್ಕರ ಅಮೃತನ ತಗೊಂಬರ್ಬೇಕು ಅಂತ ಅವಳು ಚಾಲೆಂಜ್ ಕೊಟ್ಟಿರ್ತಾಳೆ. ಸರಿ, ಈಗ ಗರುಡ ಬರ್ತಾನೆ, ಗೊತ್ತಾಗತ್ತೆ ಆ ತರ ಜಾಗದಲ್ಲಿ ಇದೆ ಅಂತ ಆ ಋಷಿ ಹೇಳಿದ್ಮೇಲೆ. ಏನ್ ಮಾಡ್ತಾನೆ, ತಕ್ಷಣ ಅವನು ಭಗವಂತನ ಪ್ರಾರ್ಥಿಸಕ್ ಶುರು ಮಾಡ್ತಾನೆ. ಕದ್ರು. ಸೊ ಭಗವಂತನ ಪ್ರಾರ್ಥಿಸಕ್ ಶುರು ಮಾಡ್ತಾನೆ. ಭಗವಂತನ ಪ್ರಾರ್ಥಿಸಕ್ ತಕ್ಷಣ ಯಾರು, ಓನ್ಲಿ ವಿಷ್ಣುನ, ವಿಷ್ಣು ಮೂರ್ತಿನ, ವಿಷ್ಣು ಪ್ರಕಟ ಆಗ್ಬಿಟ್ಟು ಹೇಳ್ತಾರೆ, ಈ ತರ ಅಲ್ಲೊಂದು ಅಗ್ನಿನ ಆರಿಸ್ಬೇಕು ಅಂದ್ರೆ ನೀನು ಆ ಒಂದು ಸಮುದ್ರನ ಆರಿಸ್ಬೇಕಂದ್ರೆ ಎಲ್ಲಾ ಏನು ನದಿಗಳಿಂದ ನೀನು ನೀರ್ ಕಲೆಕ್ಟ್ ಮಾಡ್ಕೊಂಡ್ ಬಂದ್ಬಿಟ್ಟು ಆ ನೀರ್ನ ಅದ್ರ ಮೇಲೆ ಚುಮ್ಸಿದ ತಕ್ಷಣ ಅದು ಆರೋಗ್ಬಿಡುತ್ತೆ. ತುಂಬಾ ದೊಡ್ಡ ಸಮುದ್ರ ಅದು, ಆರೋದಕ್ಕೆ ಆಗೋದೇ ಇಲ್ಲ ಅವನ, ಬೆಂಕಿ ಸಮುದ್ರ ಅದು. ಆತರ ಎಷ್ಟೊಂದು ಸಮುದ್ರಗಳಿದೆಯಂತೆ. ಏನದು ಮಿಲ್ಕ್ ಓಷನ್, ಹಾಲಿನ ಒಂದು ಸಮುದ್ರ, ಈ ತರ ಅಗ್ನಿಯ ಸಮುದ್ರ, ಎಷ್ಟೊಂದ್ ತರ ಸಮುದ್ರಗಳು ಎಷ್ಟೊಂದು ಲೋಕಗಳಲ್ಲಿ ಇದೆ, ನಮಗ್ ಗೊತ್ತಿಲ್ಲ ಅಷ್ಟೇ. ಸೊ ಅದನ್ನ ಆರಿಸ್ಬೇಕಂದ್ರೆ ಎಲ್ಲಾ ಪವಿತ್ರ ನದಿಗಳಿಂದ ನೀರ್ನ ಕಲೆಕ್ಟ್ ಮಾಡ್ಕೊಂಡ್ ಬಂದ್ಬಿಟ್ಟು ಅವನ ಮೂತಿದಲ್ಲಿ ಅವನದನ್ನ ಹಾಕ್ತಾರಂತೆ. ಹಾಕಿದ ತಕ್ಷಣ ಅದು ಆರೋಗ್ಬಿಡುತ್ತೆ. ಆರಿದ ತಕ್ಷಣ ಏನ್ ಮಾಡ್ತಾನೆ ಅವನು, ಅವನಿಗೊಂದು ಚಿಕ್ಕ ಫಾರ್ಮ್ ತಗೊಳಕ್ಕೆ ಶಕ್ತಿ ಇರುತ್ತೆ. ದೊಡ್ಡದಾಗ್ಬೋದು, ಚಿಕ್ಕ ಅಣು ಆಗ್ಬೋದು, ವಿಭು ಆಗ್ಬೋದಲ್ಲ, ಆ ತರ ಮಿಸ್ಟಿಕ್ ಪವರ್ಸ್ ಇರುತ್ತೆ ಡಿವೋಟೀಸ್ಗೆ ಇರುತ್ತೆ. ಸೊ ಆ ತರ ಚಿಕ್ಕದಾಗ್ಬಿಟ್ಟು ಆ ಚಕ್ರದ ಒಳಗಡೆ ಸಂಧಿಯಿಂದ ಹೋಗ್ಬಿಟ್ಟು ಅದನ್ನ ಏನ್ ಹೇಳ್ತಾರೆ, ಅದು ಒಳ ಪಿಯರ್ಸ್ ತೂತ್ ಮಾಡ್ಕೊಂಡು ಒಳಗಡೆ ಹೋಗ್ಬಿಟ್ಟು ಆ ಒಂದು ಎರಡು ಹಾವುಗಳು ಏನ್ ಸರ್ಪಗಳು ಕಾಯ್ತಾ ಇತ್ತು ಅಲ್ಲಿ, ಅವುಗಳನ್ನ ಧ್ವಂಸ ಮಾಡಿ ಫೈನಲಿ ಅಮೃತ ಪೋಟ್ ತಗೊಂಡ್ಬಂದ್ಬಿಟ್ಟು ಅವಳ ಕದ್ರು ಕೊಟ್ಬಿಟ್ಟು ಅವ್ರ ತಾಯಿನ ಬಿಡಿಸ್ಕೊತಾರೆ. ಅಫ್ಕೋರ್ಸ್ ಅವಳು ಕುಡಿಲಿಲ್ಲ. ಅಷ್ಟೊತ್ತಿಗೆ ಇಂದ್ರ ಬಂದ್ಬಿಟ್ಟು ಒಂದ್ ಮಾಯ ಮಾಡ್ತಾನೆ. ಆಕ್ಚುಲಿ ಏನ್ ಹೇಳ್ಕೊಟ್ಟಿರ್ತಾರೆ ಗರುಡಂಗೆ ಅಂದ್ರೆ, ನಿನ್ ಕದ್ರಿಗೆ ಹೋಗ್ಬಿಟ್ಟು ಹೇಳು, ಅದನ್ನ ಡೈರೆಕ್ಟ್ ಆಗಿ ಕುಡಿಯಂಗಿಲ್ಲ, ಅದನ್ನ ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಂಡು ಎಲ್ಲಾ ಮಂತ್ರಗಳನ್ನ ಹೇಳಿದ್ಮೇಲೆ ಅದು ಪ್ರಯೋಜನ ಆಗತ್ತೆ, ಇಲ್ಲಾಂದ್ರೆ ಅದು ವರ್ಕ್ ಆಗೋದಿಲ್ಲ ಅಂತ. ಸರಿ, ಅವಳು ಕೂತ್ಕೊಂಡು ಅದನ್ನ ಇಟ್ಕೊಂಡು ಎಲ್ಲ ಪ್ರಾರ್ಥನೆ ಮಾಡ್ತಿದ್ದಾಳೆ, ಎಲ್ಲ ಪ್ರಯೋಜನ ನೋಡಿ ಗೊತ್ತಿರೋದೆಲ್ಲ ಹೇಳ್ಕೊತಿರ್ತಾಳೆ. ಅಷ್ಟೊತ್ತಿಗೆ ಇಂದ್ರ ಬಂದ್ಬಿಟ್ಟು ತಗೊಂಡೋಗ್ಬಿಡ್ತಾಳೆ. ಯಾಕಂದ್ರೆ ಅಮೃತ ಇರೋದು ಸರ್ಪಗಳಿಗಲ್ಲ ಅಂತ. ಸೊ ಆತರ ಅವಾಗ ಕೊನೆಗೆ ಯಾವಾಗ ಗರುಡನ್ ಸಿಗತ್ತೋ ಆ ಒಂದು ಅಮೃತ ಪಾಟು, ತುಂಬಾ ಸಂತೋಷ ಆಗತ್ತೆ ಅವನಿಗೆ. ದಟ್ ನಮ್ಮ ಅಮ್ಮನಿಗೆ ಇವಾಗ ಬಿಡಿಸ್ಕೊಳಕ್ ಆಗತ್ತಪ್ಪ ನನಗೆ ಇದು ಕೊಡೋದ್ರಿಂದ. ಅವ್ನು ಏನ್ ಹೇಳ್ತಾನೆ, ಅವ್ನ್ ತಕ್ಷಣ ನೆನ್ಸ್ಕೊಂತಾನೆ ಕೃಷ್ಣನ, ವಿಷ್ಣುನ ನೆನ್ಸ್ಕೊಂಡು ವಿಷ್ಣು ಹೇಳ್ತಾನೆ, ಓ ನಾರಾಯಣ, ನಿನ್ ಶಕ್ತಿ ಇಲ್ದೆ ಹೋಗಿದ್ರೆ, ನಿನ್ನ ಕೃಪೆ ಇಲ್ದೆ ಹೋಗಿದ್ರೆ ನನಗೆ ಸಿಗ್ತಾ ಇರ್ಲಿಲ್ಲ. ಆಕ್ಚುಲಿ ಗರುಡ ತುಂಬಾ ಪವರ್ಫುಲ್, ಯಾರು ಕಾಂಕರ್ ಮಾಡ್ಕೊಳಕ್ ಆಗಲ್ಲ. ಆದ್ರೂ ಅವ್ನ ಸಾಮರ್ಥ್ಯ ಮೇಲೆ ಅವನಿಗೆ ಸ್ವಲ್ಪನೂ ಗರ್ವ ಇಲ್ಲ. ಅಂಡ್ ಇಮಿಡಿಯೇಟ್ಲಿ ಆ ಒಂದು ಅವನೇನು ಕಷ್ಟಪಟ್ಟು ಪಡ್ಕೊಂಡಿದಾನೋ, ಇಮಿಡಿಯೇಟ್ಲಿ ಆ ರಿಸಲ್ಟ್ ಅವನು ವಿಷ್ಣು ಮೂರ್ತಿಗೆ ಅರ್ಪಿಸ್ತಾನೆ, ಭಗವಂತನಿಗೆ ಅರ್ಪಿಸ್ತಾನೆ. ನಿಮ್ಮ ಆಶೀರ್ವಾದದಿಂದನೇ ನನ್ಗಿದು ಸಿಕ್ತು ಅಂತ. ಆತರ ಅವ್ನು ಪ್ಯೂರ್ ಕೃಷ್ಣ ಭಗವಂತನ ಪ್ಯೂರ್ ಡಿವೋಟೀಸ್ಗೆ ಅವನ ಸಾಮರ್ಥ್ಯತೆ ಬಗ್ಗೆ ಯಾವಾಗ್ಲೂ ಜ್ಞಾಪಕ ಇಟ್ಕೋತಾರೆ. ಬಟ್ ನಾವು ಬದ್ಧ ಜೀವಿಗಳು ಮರ್ತೋಗ್ಬಿಡ್ತೀವಿ, ಮರಿತಾ ಇರ್ತೀವಿ. ಜಸ್ಟ್ ಲೈಕ್ ಹೆಂಗೆ ತಂದೆ ತಾಯಿ ಮಾಡಿರೋ ಕಷ್ಟನ ಮಕ್ಕಳುಗಳು ಮರ್ತೋಗ್ಬಿಡ್ತಾರೆ ದೊಡ್ಡರಾಗ್ತಾ ಆಗ್ತಾ, ಹೌದಾ ತಾನೆ? ಏನ್ ಮಾಡಿದ್ವಿ ಅಂತ ಹೇಳ್ಬಿಡ್ತೀವಿ ನಾವು ತಕ್ಷಣ. ಅದೇ ತರ ಭಗವಂತ ಮಾಡಿದ್ರೆ ನಾವು ಮರ್ತು ಬಿಡ್ತೀವಿ. ಅದಕ್ಕೆ ನಾವ್ ಏನಾಗ್ತೀವಿ, ಓ ನನಗೇನು ಭಗವಂತನ ಶಕ್ತಿ ಅವಶ್ಯಕತೆ ಇಲ್ಲ, ನಾನು ಸಾಮರ್ಥ್ಯದ ಮೇಲೆ ಜೀವನ ಮಾಡ್ಬೋದು ಅಂತ ಭಾವಿಸ್ತೀವಿ. ಬಟ್ ಅದ್ ನಿಜ ಅಲ್ಲ. ಅವನ ಮೇಲೆ ಯಾವ ತರ ಡಿಪೆಂಡ್ ಆಗಿದೀವಿ ಅಂತ ನೋಡಿ ಒಂದೊಂದು ಶ್ಲೋಕದಲ್ಲಿ ನಮ್ಗೆ ಗೊತ್ತಾಗುತ್ತೆ. ಜಸ್ಟ್ ಇಷ್ಟೇ, ಎರಡೇ ವ್ಯತ್ಯಾಸ. ನಾವೆಲ್ಲಿವರೆಗೂ ಭಗವಂತನ ಸಾಮರ್ಥ್ಯತೆನ ಮರ್ತಿ ಅವನಿಗೆ ಗ್ರೇಟ್ಫುಲ್ನೆಸ್, ಅವನಿಗೆ ಥ್ಯಾಂಕ್ಲೆಸ್ನೆಸ್ ಆಗಿರ್ತೀವೋ, ನಿಂದೇನು ಅವಶ್ಯಕತೆ ಇಲ್ಲ, ಅಲ್ಲಿವರೆಗೂ ನಾವು ಇದೇ ಪ್ರಪಂಚದಲ್ಲಿ ಇರ್ಬೇಕಾಗತ್ತೆ. ಬಟ್ ಯಾವಾಗ ನಮ್ಗೆ ಕೃಷ್ಣನ ಮರ್ಸಿ ಅವನ ಕೃಪೆ ನಮ್ಗೆ ಮತ್ತೆ ಮತ್ತೆ ಕಾಣುತ್ತೋ ಪ್ಯೂರ್ ಡಿವೋಟೀಸ್ ಮುಖಾಂತರ, ಅವ್ರ ಕಥೆಗಳು ಕೇಳ್ತಾ ಅವರ ಸಾಂಗತ್ಯದಲ್ಲಿ ಇದ್ಕೊಂಡು, ಅವಾಗ ನಮ್ಗೊಂದು ಮಹಿಮೆ ಯಾವಾಗ್ಲೂ ಗ್ರೇಟ್ ಅನ್ಸುತ್ತೆ. ಅವನು ಎಷ್ಟು ಮಾಡಿದಾನೆ ಭಗವಂತ ನಂಗೆ, ನಾನು ಎಷ್ಟು ಮುಟ್ಟಾಳ ಅಲ್ವಾ, ಅವನ ಮರ್ತು ಪ್ರತಿ ಸಾರಿ ಮರಿತೀನಿ ನಾನು, ಪ್ರತಿ ಸಾರಿ ಅವನ ಒಂದು ಪವರ್ ಮರ್ತೋಗ್ಬಿಡ್ತೀನಿ, ಅವನ ಕೃಪೆ ಮರ್ತೋಗ್ಬಿಡ್ತೀನಿ ಅಲ್ಲ. ಫರ್ಗೆಟ್ಫುಲ್ನೆಸ್ ನಮ್ಗೆ. ಜೀವಿ ಯಾವಾಗ್ಲೂ ಮಾಯೆಗೆ ಸಿಕ್ಕಾಕೊಂಡ್ಬಿಡುತ್ತೆ, ಮಾಯೆನೇ ಹೆಚ್ಚು ಅಂತ ಭಾವಿಸ್ತೀವಿ. ಸೊ ಇದು ಇವತ್ತಿನ ಶ್ಲೋಕದ ಒಂದು ಅರ್ಥ. ಯಾರಿಗಾರ ಪ್ರಶ್ನೆ ಇದ್ರೆ ಕೇಳ್ಬೋದು, ಏನಾದ್ರು ಅನಿಸಿಕೆ ಇದ್ರೆ ತಿಳಿಸ್ಬೋದು. ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ ಮಾತಾಜಿ. Thank you.
Mataji.
Thank you, Mataji. It was very nice Mataji, ತುಂಬಾ ಚೆನ್ನಾಗಿತ್ತು ಮಾತಾಜಿ class. Thank you.
Glories to Prabhupada, Guru Maharaj. Thank you Mataji.
Hare Krishna Mataji, ಧನ್ಯವಾದಗಳು.
Krishna ಮಾತಾಜಿ.
ತುಂಬಾ ಚೆನ್ನಾಗಿತ್ತು.
ಹರೇ ಕೃಷ್ಣ.
Thank you Mataji. Hare Krishna.